ಇಪ್ಪತ್ತೆರಡು. ಹ್ಯಾಟ್ರಿಕ್ ಸಿಕ್ಸ್ ಹೊಡೆದಿದ್ದಾರೆ.
ಹೇಳ್ ಕಳ್ಸಿನ ಹುಡುಗನಿಗೆ.
ಏಯ್, ಹೋಗ ಆ ಕಡೆ ನೀರ್ ನಿಮ್ಗೆ. ಕಲಾಭಿಮಾನಿಗಳೇ, ಕಲಾ ರಸಿಕರೇ, ನೋಡಿ, ಅದ್ಭುತವಾದ ಸಿಕ್ಸ್ ಅನ್ನು ಹೊಡೆದಿದ್ದಾರೆ. Catch drop, catch drop. ದಯಮಾಡಿ ಕುಳಿತುಕೋಬೇಕು. ಈಗ ಮೇಟಿ ಸರ್ ಅವರು ಅದ್ಭುತವಾದ ಬ್ಯಾಟಿಂಗ್ ಮಾಡಲಿದ್ದಾರೆ. ನೋಡಿ ನೋಡಿ, ಅದ್ಭುತವಾದ ಪ್ರದರ್ಶನ. ಸಿಕ್ಸ್, ಆರು ರನ್ನುಗಳ ಅದ್ಭುತವಾದ ಪ್ರದರ್ಶನ. ಬ್ಯಾಟ್ಸ್ಮನ್ ಎಷ್ಟು ಚೆನ್ನಾಗಿ ಆಡಿದ್ದಾರೆ ಅಂತಕ್ಕಂಥದ್ದನ್ನ ನೋಡಿ. ಆ ಈಗ ಮೂರನೇ ಓವರ್ ಪ್ರಾರಂಭವಾಗ್ತಾ ಇದೆ. ಎಲ್ಲರೂ ಕೂಡ ನೋಡಿ, ಅದ್ಭುತವಾದ ಬೌಲಿಂಗ್ ನಡೆಯಲಿದೆ ಈಗ. ಯಾರು ಓಡಾಡಬಾರ್ದು. ಅದ್ಭುತವಾದ ಸಿಕ್ಸ್, ಆರು ರನ್ನುಗಳನ್ನು ಪಡೆದಿದ್ದಾರೆ ಪಡೆದಿದ್ದಾರೆ. ಅದ್ಭುತವಾದ ಪ್ರದರ್ಶನ ಬ್ಯಾಟಿಂಗ್ ವಿಭಾಗದಲ್ಲಿ. ರೀತಿ ಆಡ್ತಿದ್ದಾರೆ ಅಂತಕ್ಕಂಥದ್ದನ್ನ. ಅದ್ಭುತವಾದ ಆ, ಅದ್ಭುತವಾದ ಪ್ರದರ್ಶನ, ಆ, ಅದ್ಭುತವಾದ ಪ್ರದರ್ಶನ ನೀಡ್ತಿದ್ದಾರೆ. ಎ- ಎರಡು ರನ್ನುಗಳು.
ಎರಡು ಎರಡು. ಏಯ್, ನೋವಲ್ಲ.
ಬಾಲು ಕಳೆಯುವ ರೀತಿಯಲ್ಲಿ ಹೊಡೆದಿದ್ದಾರೆ ಅಂತಂದ್ರೆ ಅವರ ಬ್ಯಾಟಿಂಗ್ ವೈಖರಿ ಎಷ್ಟು ಅದ್ಭುತವಾಗಿದೆ ಅನ್ನೋದನ್ನ ನೋಡಿ.
ಸಿಕ್ಸಿನ ಸುರಿಮಳೆ, ಸಿಕ್ಸಿನ ಸುರಿಮಳೆ.
ಆ, ಸಖತ್ತಾಗಿ ಹೊಡಿತಾರೆ. ಇನ್ನು ವಿಕೆಟ್ ಕಳೆದುಕೊಳ್ಳದ ರೀತಿಯಲ್ಲಿ ಹೈಸ್ಕೂಲ್ ವಿಭಾಗದ ಶಿಕ್ಷಕರು ಹೊಡೆಯುತ್ತಿದ್ದಾರೆ, ಪ್ರದರ್ಶನ ಮಾಡುತ್ತಿದ್ದಾರೆ. ಈಗ ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ.
Four run.
लेकिन उससे उससे अच्छा भी बैटिंग किया है, चार रन। मल्ली सर का बैट की तरफ से चार रन और S S R H का स्कोर बढ़ते हुए बिना विकेट नुकसान के लिए कितना score? Fifty three loss of wicket. तीसरा ओवर चाहते में है, तीसरा ओवर चलते पे है। S S R H का स्कोर बिना विकेट नुकसान के लिए तिरेपन, लेकिन ठीक से बैट पर नहीं आया है। अच्छा, फिर भी एक रन लेने लेने के लिए कोशिश किया, लेकिन दोनों बल्ले।
ಈಗ ಎ ಪಿ ಪಿ ಆಪಲ್ ರವರು ಬರ್ದ ಆಕೆ ಕ್ಲಾಸ್ ಎ ಪಿ ಪಿ ಆಪಲ್ ಅಂತ ಹೆಸರನ್ನು ಪಡೆದಿರ್ತಕ್ಕಂಥ ಶಶಿಧರ್ ಅವರು ಬೌಲಿಂಗ್ ವಿಭಾಗದಲ್ಲಿ ಅದ್ಭುತವಾದ ಪ್ರದರ್ಶನವನ್ನು ಮಾಡಲಿದ್ದಾರೆ. ಆ ಬೋಲ್ಡ್ ಆಪಲ್ ಪಡೆದುಕೊಂಡಿದ್ದಾರೆ. ಎರಡು ವಿಕೆಟ್ ಹೈಸ್ಕೂಲ್ ತಂಡದಿಂದ ಹೋಗಿದೆ. ಯಾರು ಆ, ಅದ್ಭುತವಾದ ಬೌಲಿಂಗ್ ವಿಭಾಗ. ಪಿ ಎಂ ಸರ್ ಅವರು ಅದ್ಭುತವಾದ ಬೌಲಿಂಗ್ ಅನ್ನು ಮಾಡಲಿದ್ದಾರೆ. ಮಲ್ಲಿನಾಥ್ ಅವರು ಅದ್ಭುತವಾದ ಬ್ಯಾಟಿಂಗ್ ಅನ್ನ ಬೀಸಲಿ ರನ್ಗಳನ್ನು ಐವತ್ತೊಂಬತ್ತು ರನ್ಗಳನ್ನು ಹೊಡೆದು ನಿಂತಿರೋರು ಕುತ್ಕೊಳ್ಳ ಕೆಳಗಡೆ. ಇವ್ ಮೊಬೈಲ್ ಅಲ್ಲಿ ಹೊಡೆದ್ಬಿಡ್ತೀನಿ. ಕುತ್ಕೊಳ್ಳ ಕೆಳಗೆ. ವಾ. ಅದ್ಭುತವಾದ ಶಿಕ್ಷಣ, ಮತ್ತೊಂದು ಶಿಕ್ಷಣ. ಆ ಅದ್ಭುತವಾದ ಪ್ರದರ್ಶನ. ಏನ್ರಿ ಅವರು ಗಮತ್ತು ನೋಡಿ, ಅವ್ರು ಹೊಡೆಯೋ ಶೈಲಿ ನೋಡಿ, ಆ ಯಾವ ರೀತಿ ಬೀಸ್ತಿದ್ದಾರೆ ಬ್ಯಾಟಿಂಗ್ ಅನ್ನ ನೋಡಲು ಮರೆಯದಿರಿ, ಮರೆತು ನಿರಾಶರಾಗ್ರಿ ಹಾಕಿರಿ ಕ್ಲಬ್. ಅದ್ಭುತವಾದ ಪ್ರದರ್ಶನ. ಬೌಲಿಂಗ್ ಗಳನ್ನ ಕಳೆದುಕೊಂಡು ಉತ್ತಮ ಸ್ಥಿತಿಯಲ್ಲಿದೆ ಹೈಸ್ಕೂಲ್. ಫೋರ್ ಅನ್ನ ಹೊಡೆದಿದ್ದಾರೆ. ಅದ್ಭುತವಾದ ಪ್ರದರ್ಶನ. ಒಂದು ರನ್ಗಳು. ಸ್ಕೋರ್ ಎಪ್ಪತ್ತು. ಓವರ್ ನಾಲ್ಕು ಓವರ್ ಕಂಪ್ಲೀಟೆಡ್. ಎಪ್ಪತ್ತು ರನ್ಗಳನ್ನು ಹೊಡೆದಿದ್ದಾರೆ ನಾಲ್ಕು ಓವರ್ಗೆ. ಅದ್ಭುತವಾದ ಪ್ರದರ್ಶನ ಆಕೆ ಕ್ಲಬ್. ಬ್ಯಾಟಿಂಗ್ ಬ್ಯಾಟಿಂಗ್ ವಿಭಾಗದಲ್ಲಿ ಮಲ್ಲಿನಾಥ್ ಸರ್ ಬಂದಿದ್ದಾರೆ. ಐದನೇ ಓವರ್ ಪ್ರಾರಂಭ.